ತಾಯಿ ಕರೆಸ್ಕೊಳ್ಳೋದಕ್ಕೆ ತುಂಬಾ ಆಟ ಆಡಿಸ್ತಾಳಂತೆ, ಆದ್ರೆ ಬಂದ ಮೇಲೆ ನಾನಿದ್ದೀನಿ ಬಾ ಮಗಳೇ ಅಂತ ಅಪ್ಕೊಳ್ತಾಳಂತೆ.
ಹಿಂದೆ ಹೇಳ್ತಿದ್ರು ಪ್ಲೇಗ್ ರೋಗ ಅಂತ, ಆ ಥರ ಒಂದು ಇಲ್ಲಿ ಜಾಸ್ತಿ ಬಂದು ಪಶು ಪ್ರಾಣಿ ಪಕ್ಷಿಗಳು ಮನುಷ್ಯರಾದಿಯಾಗಿ ಎಲ್ಲರೂ ಮರಣವನ್ನು ಹೊಂದ್ತಾ ಬಂದರು.
ಹ್ಮ್ ಹ್ಮ್ ಹ್ಮ್
ತಿನ್ಲಿಕ್ಕೆ ಆಹಾರವನ್ನು ತುಂಬಾ ತೊಂದರೆ ಇತ್ತಲ್ಲ, ಅದಕ್ಕೋಸ್ಕರ ಆ ಎಲ್ಲ ಭಕ್ತಾದಿಗಳಿಗನ್ರಿ ಅಥವಾ ಒಂದು ಪಶು ಪ್ರಾಣಿ ಪಕ್ಷಿಗಳಿಗೆ ಆಡಿ ಸ್ವತಃ ತನ್ನ ಶರೀರದಿಂದಲೇ ಅವುಗಳು ತರಕಾರಿಯನ್ನು ಉತ್ಪನ್ನ ಮಾಡಿಕೊಟ್ಟು ಆ ಭಗವ ಆ ಪಶು ಪ್ರಾಣಿ ಪಕ್ಷಿಗಳನ್ನೆಲ್ಲ ಹಸವನ್ನು ನೀಗಿಸಿರತಕ್ಕಂಥ ಆ ಮಹಾತಾಯಿ.
ಹ್ಮ್ ಓ, ಹಾಗಾಗಿ ಶಾಕಾಂಬರಿ ಅಂತ.
ಹಾಗಾಗಿ ಶಾಕಾಂ ಬಿಭರ್ತೀತಿ ಶಾಕಂಬರಿ ಅಂತ.
ಬನಶಂಕರಿ ಶಾಕಂಭರಿ.
ಅದು ಮನ್ಸಿಗೆ ಒಂಥರ ಏನೋ ಅಮ್ಮನ್ ನೋಡ್ತಾ ಇದ್ರೆ ಒಂಥರ ಅಮ್ಮನ್ ಮುಂದೆ ಅಳ್ಬೇಕು ಅಂತ ಅನಿಸ್ತಾ ಇತ್ತು. ಅಂದ್ರೆ ಅಮ್ಮನ್ ನೋಡ್ತಾ ಇದೀನಲ್ಲ, ಅದೊಂಥರ ಆ ಫೀಲಿಂಗೇ ಬೇರೆ, ಅದನ್ನ ನಮ್ಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಖಂಡಿತ ಹೌದು,
ಮುನಿ ಅಗಸ್ತ್ಯರ ಪೂಜೆಯ ಪಡೆದೆ, ನಿನ್ನ ಕರುಣೆ ತೋರಿ ಲೋಕವ ಪೊರೆದೆ.
ಆಮೇಲೆ ಇಲ್ಲಿ ಮತ್ತೊಂದು ವಿಶೇಷತೆ ಇದೆ, ನಿಂಬೆಹಣ್ಣಿನ ದೀಪ.
ನಿಜವಾಗಿಯೂ ಇಲ್ಲ. ಇದು ಹೆಚ್ಚಾಗಿ ಬೆಂಗಳೂರು ಕಡೆಗೆಲ್ಲ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು, ಬೆಂಗಳೂರು ಬನಶಂಕರ.
ನಮಗ್ ಬರ್ತಕ್ಕಂಥವ್ರು ಬ ಆ ಜನಗಳು ಇಲ್ಲಿ ಬಂದವರೇ ಅವರೇ ಜಾಸ್ತಿ ಇಲ್ಲಿ ಮಾಡೋದು, ನಮ್ಮಲ್ಲಿ ನಿಜವಾಗಿಲ್ಲ.
ಹ್ಮ್ ನಿಂಬೆಹಣ್ಣಿನ ದೀಪ ಅಂದ ತಕ್ಷಣ ಎದುರುಗಡೆ ಅದೇ ಕಾಣಿಸ್ತಾ ಇದೆ.
ಹಾ, ಹೀಗಾಗಿ ನಿಂಬೆಹಣ್ಣು ನಾವು ಹೆಚ್ಚಲ್ಲಿ ದೇವಿಗೆ ಸಮರ್ಪಣೆ ಮಾಡೋದಿಲ್ಲ.
ಹೌದು. ಹ್ಮ್
ಭಕ್ತರ ಮನಸ್ಸನ್ನು ನೋಯಿಸಬಾರ್ದು ಅನ್ನೋ ರೀತಿಯಲ್ಲಿ ಮಾತ್ರ ನಾವು ತಂದು ಅವರಿಗೆ ಪಾದಕ್ಕೆ ಮುಟ್ಟಿಸಿ ನಾವು ಸೈಡ್ ಇಟ್ಬಿಡ್ತೇವೆ.
ಹ್ಮ್ ಹ್ಮ್
ನಿಜವಾಗಿಯೂ ಹಾಕುವಂತಹದ್ದು ಏನು ಅಲ್ಲ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ನಿಮ್ಮ ಅನಿಕೇತನ. ಇವತ್ತು ನನಗೆ ಪವಾಡ ಸದೃಶವಾದಂತಹ ದಿನ. ಕಾರಣ ಯಾಕೆ ಅಂತಂದ್ರೆ ನನ್ನ ಆರಾಧ್ಯ ದೇವತೆ ತಾಯಿ ಬನಶಂಕರಿಯ ಸನ್ನಿಧಾನದಲ್ಲಿದ್ದೀನಿ. ಹೌದು, ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಬಾದಾಮಿಯ ಬನಶಂಕರಿ ದೇವಾಲಯದಲ್ಲಿದ್ದೀನಿ. ನಮ್ಮ ಜೊತೆ ಇದ್ದಾರೆ ದೇವಾಲಯದ ಅರ್ಚಕರು, ಅವ್ರನ್ನ ಮಾತಾಡ್ಸೋಣ. ಗುರುಗಳೇ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಚಿದಂಬರ ಶಂಕರ ಭಟ್ ಪೂಜಾರ್ ಅಂತ ಇಲ್ಲಿ ದೇವಸ್ಥಾನದ ಅರ್ಚಕರು.
ಹ್ಮ್ ಹ್ಮ್ ಅರ್ಚಕರು. ಸೊ ನಾನು ಇವತ್ತು ನನಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಗುರುಗಳ ಹತ್ರ ಅಮ್ಮನ್ ಬಗ್ಗೆ ಹೇಳೋಣ ಅಂತಿದ್ದೀನಿ. ನಾನು ಅಮ್ಮ ಅಂತ ಕರಿತೀನಿ, ಯಾಕೆ ಅಂತಂದ್ರೆ ಅಮ್ಮ ಅಂತ ಕರೆದ್ರೆ ಅದು ಮನಸ್ಸಿಗಾಗೋ ಆ ಅನುಭವನೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಆಮೇಲೆ ತಾಯಿ ಕರೆಸ್ಕೊಳ್ಳೋದಕ್ಕೆ ತುಂಬಾ ಆಟ ಆಡಿಸ್ತಾಳಂತೆ, ಆದ್ರೆ ಬಂದ ಮೇಲೆ ನಾನಿದ್ದೀನಿ ಬಾ ಮಗಳೇ ಅಂತ ಅಪ್ಕೊಳ್ತಾಳಂತೆ. ಅಮ್ಮನ್ ಮಹಿಮೆ ಬಗ್ಗೆ ನೀವೇ ಹೇಳ್ಬೇಕು.
ನೀವೇ ಹೇಳ್ದಂಗೆ ನಮ್ಮ ಅರ್ಚಕ ಬಾಂಧವರೆಲ್ಲ ಆ ಭಗವತಿನ ನಾವು ಯಾವ ರೀತಿ ಆರಾಧನೆ ಮಾಡ್ತೀವಿ ಅಂದ್ರೆ, ಎಲ್ಲರೂ ಬಂದಿರತಕ್ಕಂಥವರೆಲ್ಲ ಇದು ಒಂದು ದೇವಸ್ಥಾನ, ಒಂದು ಗರ್ಭಗುಡಿ ಈ ತರ ಎಲ್ಲ ಹೇಳ್ತಾರೆ. ನಮ್ಮ ಅರ್ಚಕ ಬಾಂಧವರು ಯಾರು ಆ ತರ ಹೇಳೋದಿಲ್ಲ. ಅದು ನಮ್ಮ ಮನೆ, ಅವಳು ನಮ್ಮ ತಾಯಿ.
ಹ್ಮ್ ಹ್ಮ್ ತುಂಬಾ ಖುಷಿ ಆಗ್ತದೆ ಕೇಳ್ತಿದ್ರೆ. ಅದು ಮನ್ಸಿಗೆ ಒಂಥರ ಏನೋ ಅಮ್ಮನ್ ನೋಡ್ತಾ ಇದ್ರೆ ಒಂಥರ ಅಮ್ಮನ್ ಮುಂದೆ ಅಳ್ಬೇಕು ಅಂತ ಅನಿಸ್ತಾ ಇತ್ತು. ಅಂದ್ರೆ ಅಮ್ಮನ್ ನೋಡ್ತಾ ಇದ್ದೀನಲ್ಲ, ಅದೊಂಥರ ಆ ಫೀಲಿಂಗೇ ಬೇರೆ, ಅದನ್ನ ನಂಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ.
ಖಂಡಿತ ಹೌದು, ಹೌದು,
ಮತ್ತೆ ಅಮ್ಮನ್ ವಿಗ್ರಹ ನೋಡ್ತಾ ಇದ್ರೆ ಹೆಂಗ್ ಅನ್ಸುತ್ತೆ ಅಂತಂದ್ರೆ ಅಮ್ಮನ ಎದುರುಗಡೆ ಬಂದು ನನ್ ತಲೆ ನೇವರಿಸ್ತಾ ಇದ್ದಾಳೇನೋ ಆ ತರ ಫೀಲಿಂಗ್ ಆಗ್ತಾ ಇತ್ತು. ಅಮ್ಮಂದು ಪೂಜೆಗಳ ಬಗ್ಗೆ ಅಥವಾ ವಿಶೇಷ ಪೂಜೆಗಳ ಬಗ್ಗೆ ಅಥವಾ ಇಲ್ಲಿನ ಒಂದು ಪವಾಡಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ. ಹಾ ಹಾ
ಹೇಳ್ಬಹುದು, ಖಂಡಿತ ಹೇಳ್ಬೋದು. ಒಂದು ರೀತಿಯಲ್ಲಿ ನೀವು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ತುಂಬಾ ಚೆನ್ನಾಗಿಯೇ ಇದೆ.
ಹ್ಮ್ ಹ್ಮ್ ಹ್ಮ್
ಮೊದಲು ಅವಳು ಯಾರು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಬಿಡ್ತೇನೆ.
ಹ್ಮ್
ಪುರಾಣ ಇತಿಹಾಸಗಳಲ್ಲಿ ಬರ್ತಕ್ಕಂಥ ವಿಷಯಗಳೆಲ್ಲ ಸರ್ವೇ ಸಾಮಾನ್ಯ, ಎಲ್ಲ ಜನರಿಗೂ ಗೊತ್ತಿರುವಂಥ ವಿಷಯವೇ. ಶಕ್ತಿಪೀಠದಲ್ಲಿ ಶಾಕಂಬರಿ ಅಂತಕ್ಕಂಥವಳು ಈ ಒಂದು ದೇವಿಯ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಯಾವ ರೀತಿಯಲ್ಲಿ ಅವಳಿಗೆ ಹೆಸರು ಬಂದಿದೆ ಅಂತಂದ್ರೆ ಶಾಕಂಬರಿ ಅನ್ನುವಂಥ ಅವಳ ಹೆಸರು. ಹೇಗೆ ಶಾಕಂಬರಿ ಅಂತ ಅನ್ನೋ ಅನ್ನುವಂಥದ್ದು ಸುಮಾರು ವರ್ಷಗಳ ಹಿಂದೆ ಏನೀಗ ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಗೆ ಒಂದು ಕರೋನಾ ಅನ್ನುವಂಥದ್ದು ಒಂದು ಏನು ಬಂದು ಎಷ್ಟೋ ಜನಗಳು, ಸುಮಾರು ಜನಗಳೆಲ್ಲ ಇಲ್ಲಿಂದ ಲೋಕವನ್ನೇ ಬಿಟ್ಟು ತಾವು ಬೇರೆ ಕಡೆಗೆಲ್ಲ ಹೋಗ್ಬಿಟ್ರು.
ಹ್ಮ್ ಹೌದು.
ಅದೇ ತರ ಇಲ್ಲಿ ನಮ್ಮ ದೇವಸ್ಥಾನದಲ್ಲೂ ಕೂಡ, ಅಂದ್ರೆ ದೇವಸ್ಥಾನದಲ್ಲಿ ಅಂದ್ರೆ ಇಲ್ಲಿ ಸುತ್ತಮುತ್ತಲು ಇರತಕ್ಕಂಥ ಪ್ರದೇಶದಲ್ಲಿ ಹಿಂದೆ ಹೇಳ್ತಿದ್ರು ಪ್ಲೇಗ್ ರೋಗ ಅಂತ.
ಹ್ಮ್ ಹ್ಮ್ ಹ್ಮ್
ಆ ತರ ಒಂದು ಇಲ್ಲಿ ಜಾಸ್ತಿ ಬಂದು ಪಶು ಪ್ರಾಣಿ ಪಕ್ಷಿಗಳು ಮನುಷ್ಯರಾದಿಯಾಗಿ ಎಲ್ಲರೂ ಮರಣವನ್ನು ಹೊಂದ್ತಾ ಬಂದರು. ಆ ಒಂದು ಸಮಯದಲ್ಲಿ ಇಲ್ಲಿ ಅಗಸ್ತ್ಯ ಋಷಿಗಳು ಬಂದಿದ್ದಾರೆ. ಆ ಅಗಸ್ತ್ಯ ಋಷಿಗಳು ಒಂದು ಪ್ರಾರ್ಥನೆಯಿಂದ, ಆ ಅಗಸ್ತ್ಯ ಋಷಿಗಳ ಒಂದು ಆಶೀರ್ವಾದದಿಂದ ಆ ಭಗವತಿಯನ್ನ ಆರಾಧನೆ ಮಾಡಿ ಅವರನ್ನ ಆ ಭಗವತಿಯನ್ನು ಅವರು ಸಾಕ್ಷಾತ್ಕರಿಸ್ಕೊಂಡಿದ್ದಾರೆ. ಅವ್ರು ಕೇಳಿರುವಂತಹದ್ದು ಯಾವ ರೀತಿಯಲ್ಲಿ ಅಂದ್ರೆ, ಜಗತ್ತಿಗೆ ಕಲ್ಯಾಣವಾಗಿರತಕ್ಕಂಥದ್ದು ಒಂದಷ್ಟು ಆ ಪ್ರಶ್ನೆಗಳನ್ನ ಆ ಭಗವತಿಯಲ್ಲಿ ಅವರು ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿಯಲ್ಲಿ ಏನು ಈ ಪಶು ಪ್ರಾಣಿ ಪಕ್ಷಾದಿಗಳು ಎಲ್ಲವೂ ಮರಣವನ್ನು ಹೊಂದಿ ಅವು ಈ ಲೋಕವನ್ನು ಬಿಟ್ಟು ಹೋಗ್ತಾ ಇದೆ, ಅಂತಹ ಒಂದು ಯಾವುದೇ ರೀತಿಯ ಭೀಕರ ಒಂದು ತೊಂದರೆಗಳು ಯಾವುದೇ ರೀತಿಯಲ್ಲಿ ಬರಬಾರದು ಅನ್ನುವ ಉದ್ದೇಶದಿಂದ ಮೊದಲು ಅವಳು ಆ ಭಗವತಿಯನ್ನ ನೆನೆಸಿ ಮೊದಲು ಕುಡಿಯಲಿಕ್ಕೆ ನೀರು ಬೇಕು, ಹಾಗೆ ವೃಷ್ಟಿ ಇರಲಿ ಮಳೆ ಇರಲಾರ್ದೆ ಏನು ತೊಂದರೆ ಇಲ್ಲಿ ಆಗಿತ್ತು, ಮೊದಲಿಗೆ ಆ ನೀರನ್ನು ಕೇಳ್ಕೊಂಡಿದ್ದಾರೆ. ಹೀಗಾಗಿ ಆ ಭಗವತಿ ಇಲ್ಲಿ ಸುತ್ತ ಸುಮಾರು ಒಂದು ಹನ್ನೆರಡು ತೀರ್ಥಗಳನ್ನು ಅವಳು ನಿರ್ಮಾಣ ಮಾಡಿದ್ದಾಳೆ.
ಹನ್ನೆರಡು ತೀರ್ಥಗಳು.
ಹನ್ನೆರಡು ತೀರ್ಥಗಳು.
ಹ್ಮ್ ಹ್ಮ್ ಹ್ಮ್
ಆ ಹನ್ನೆರಡು ತೀರ್ಥಗಳಲ್ಲಿ ನಮ್ಮ ದೇವಸ್ಥಾನದ ಆವರಣದಲ್ಲಿಯೇ ನಿಮ್ಗೆ ಎರಡು ತೀರ್ಥಗಳು ಸಿಗ್ತದೆ.
ಹ್ಮ್ ಹ್ಮ್
ನೈಋತ್ಯ ದಿಕ್ಕಿನಲ್ಲಿ ಇರತಕ್ಕಂಥದ್ದು ಪದ್ಮತೀರ್ಥ ಅಂತ, ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥದ್ದು ತೈಲತೀರ್ಥವಂತ. ಎದುರಿಗೆ ಇವತ್ತಿನ ದಿವಸ ನಿಮಗೆ ತುಂಬಿರೋದೊಂದಂತ ಕಾಣಿಸ್ತದೆ, ಆ ಪುಷ್ಕರಣಿ ಹರಿದ್ರಾ ತೀರ್ಥವಂತೆ.
ಹ್ಮ್ ಹ್ಮ್ ಹರಿದ್ರ ತೀರ್ಥ.
ಅದರ ಪಕ್ಕದಲ್ಲಿ ಸ್ವಲ್ಪ ಒಂದು ಬಲಗಡೆ ಹೋದ್ರೆ ಅಲ್ಲಿ ಸರಸ್ವತಿ ತೀರ್ಥ ಅಂತ. ಇಲ್ಲಿಂದ ಬಾದಾಮಿಗೆ ಒಂದು ಮೂರು ನಾಲ್ಕು ಕಿಲೋಮೀಟರ್ ಅಲ್ಲಿ ಹೋದ್ರೆ ಅಗಸ್ತ್ಯ ತೀರ್ಥ ಅಂತ.
ಹ್ಮ್ ಹ್ಮ್
ಹಾಗೆ ಇಲ್ಲಿಂದ ಒಂದು ಹನ್ನೊಂದು ಕಿಲೋಮೀಟರ್ ದೂರ ಹೋದ್ರೆ ಕೋಟಿ ತೀರ್ಥ ಅಂತ, ಮಹಾಕೂಟ ಅಂತ ಬರುತ್ತೆ, ಅಲ್ಲಿ ಒಂದು ಕೋಟಿ ತೀರ್ಥ ಅಂತ.
ಹ್ಮ್ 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 ಹ್ಮ್
ಹಾಗೆ ಮತ್ತು ಇಲ್ಲಿ ಬೆಟ್ಟದ ಮೇಲ್ಗಡೆ ರಂಗನಾಥ ಬೆಟ್ಟ ಅಂತಿದೆ, ಅಲ್ಲಿ ರಂಗತೀರ್ಥ ಅಂತ ಹೇಳ್ಬಿಟ್ಟು ಈ ರೀತಿ ನಾನಾ ಕಡೆಗಳಲ್ಲಿ ಅವಳು ಒಂದು ಹನ್ನೊಂದು ತೀ ಹನ್ನೆರಡು ತೀರ್ಥಗಳನ್ನ ನಿರ್ಮಾಣ ಮಾಡಿ ಮೊದಲು ನೀರಿನ ಒಂದು ದಾಹವನ್ನ ನೀಗಿಸಿರ್ತಕ್ಕಂಥ ಭಗವತಿ ಶಾಕಂಬರಿ.
ಹ್ಮ್ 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 ಎಂಥ ಪವಾಡ ಅಲ್ವಾ?
ಹಾ, ತದನಂತರ ತಿನ್ಲಿಕ್ಕೆ ಆಹಾರವನ್ನು ತುಂಬಾ ತೊಂದರೆ ಇತ್ತಲ್ಲ, ಅದಕ್ಕೋಸ್ಕರ ಆ ಎಲ್ಲ ಭಕ್ತಾದಿಗಳಿಗನ್ರಿ ಅಥವಾ ಒಂದು ಪಶು ಪ್ರಾಣಿ ಪಕ್ಷಿಗಳಿಗೆ ಆಳಿ ಸ್ವತಃ ತನ್ನ ಶರೀರದಿಂದಲೇ ಅವಳು ತರಕಾರಿಯನ್ನು ಉತ್ಪನ್ನ ಮಾಡಿಕೊಟ್ಟು ಆ ಭಗವತಿ ಆ ಪಶು ಪ್ರಾಣಿ ಪಕ್ಷಿಗಳನ್ನೆಲ್ಲ ಹಸವನ್ನ ನೀಗಿಸಿರ್ತಕ್ಕಂಥ ಆ ಮಹಾತಾಯಿ.
ಹ್ಮ್ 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 ಓ, ಹಾಗಾಗಿ ಶಾಕಾಂಬರಿ ಅಂತ.
ಹಾಗಾಗಿ ಶಾಕಾಂ ಬಿಭರ್ತೀತಿ ಶಾಕಂಬರಿ ಅಂತ. ಅಂದ್ರೆ ಶಾಖ ಅಂದ್ರೆ ತರಕಾರಿ. ಆ ಶಾಕಂಬರಿ ಅನ್ನುವಂಥ ಹೆಸರು ಈ ರೀತಿಯಲ್ಲಿ ಬಂತು ಅಂತ ನಮ್ಮ ಪುರಾಣ ಇತಿಹಾಸದಲ್ಲಿ ಬರ್ತಕ್ಕಂತಹದ್ದು ಒಂದು ಮಾತು.
ಹ್ಮ್ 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 ಶಾಖ ಅಂದ್ರೆ ತರಕಾರಿ.
ಈ ರೀತಿಯಲ್ಲಿ ಅವಳಿಗೆ ಶಾಕಾಂಬರಿ ಅನ್ನೋ ಹೆಸರು ಬಂತು, ತರಕಾರಿ.
ಹ್ಮ್ ಹ್ಮ್
ಅದರ ನಿಮಿತ್ತವೇ ಆ ಶಾಕಾಂಬರಿ ಅಂತಕ್ಕಂಥದ್ದು ಹೆಸರು ಸಲುವಾಗಿ ಅದೇನೊಂದು ಕಾರ್ಯಕ್ರಮ ಬರ್ತದೆ, ಶಾಕೋತ್ಸವ ಅಂತ ನಾವು ಇಲ್ಲಿ ಮಾಡ್ತೀವಿ.
ಹ್ಮ್ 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 ಹ್ಮ್
ಯಾವತ್ತು? ಪುಷ್ಯ ಶುದ್ಧ ಚತುರ್ದಶಿ ದಿವಸ. ತಿಂಗಳಿಂದ ಅವರು ಉಪವಾಸವಿದ್ದು ಆ ಕರವ ಕರುವನ್ನ ಕರುವನಿಗೆ ಎರಡು ಬಿಟ್ಟು ತಾವು ಹಾಲನ್ನು ಕರೆದು ಅದನ್ನು ಮೊಸರು ಮಾಡಿ, ಅದನ್ನ ಬೆಣ್ಣೆಯನ್ನು ಮಾಡಿ ಅದನ್ನು ತುಪ್ಪವನ್ನು ಮಾಡಬೇಕಾಗಿತ್ತಂದ್ರೆ ಹಾಗೆ ಮಾಡೋದಿಲ್ಲ.
ಬೆಣ್ಣೆ ಮಾಡಿ
ಸ್ನಾನ ಮಾಡಿಯೇ ಅವರ ಹಾಲನ್ನು ಕರೆಯೋದು, ಸ್ನಾನ ಮಾಡಿಯೇ ಅವರನ್ನು ಮೊಸರನ್ನು ಕರೆಯೋದು, ಸ್ನಾನ ಮಾಡಿಯೇ ಆ ತುಪ್ಪವನ್ನು ತೆಗೆದು ಅದನ್ನ ಮೀಸಲ ಮೀಸಲು ಅಂತಾರೆ ಅವರು.
ಹ್ಮ್ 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 ಹ್ಮ್
ಅದನ್ನ ತಗೊಂಡು ಆ ದೇವರ ಸನ್ನಿಧಾನದಲ್ಲಿಟ್ಟು ಬರ್ಬೇಕಾಗಿತ್ತಂದ್ರೆ ಚಪ್ಪಲಿ ಹಾಕ್ಲಾರದೆ ನಡೆದುಕೊಂಡು ಬಂದು ಆ ಭಗವತಿಗೆ ಇಲ್ಲಿ ಅರ್ಪಣೆಯನ್ನು ಮಾಡ್ತಾರೆ. ಎಷ್ಟೊಂದು ಭಕ್ತಿ ಒಂದ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿಜವಾಗಿ ಹೌದು
ಹ್ಮ್ ಈ ಮಾತು ಎಷ್ಟು ಚೆನ್ನಾಗಿ ಹೇಳ್ತಿದ್ದೀರಾ ಅಂದ್ರೆ, ಭಕ್ತಿ ಅಂತಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದು ಮಾತ್ರ ಭಕ್ತಿ ಅಲ್ಲ, ನಮ್ಮನ್ನ ನಾವು ದೇವಿಗೋಸ್ಕರ ಸಮರ್ಪಿಸ್ಕೊಳ್ಳೋದು ಕೂಡ ಭಕ್ತಿನೇ ಅಂತ ಹೇಳೋ ಮಾತು ಅದ್ಭುತವಾಗಿದೆ.
ಮಾಡೋದಲ್ಲ, ಅಲ್ಲ ಅಲ್ಲ, ಖಂಡಿತ ಅಲ್ಲ, ಸಮರ್ಪಣೆ ಮಾಡ್ಬೇಕು. ಹೌದೌದು ಹೌದು ಹೌದು, ಈ ತರ. ಹೀಗಾಗಿ
ಆಮೇಲೆ ಇಲ್ಲಿ ಮತ್ತೊಂದು ವಿಶೇಷತೆ ಇದೆ, ನಿಂಬೆಹಣ್ಣಿನ ದೀಪ. ಅದ್ರ ಬಗ್ಗೆ ಒಂಚೂರು ತಿಳಿಸ್ಕೊಡಿ ದಯವಿಟ್ಟು. ಹ್ಮ್ ಹ್ಮ್
ಖಂಡಿತ ಅದು ಅದರಲ್ಲಿ ಹೇಳ್ಬೇಕಾದ್ರೆ ನಿಜವಾಗಿಯೂ ಅದು ಯಾವ ಶಾಸ್ತ್ರದಲ್ಲೂ ಕೂಡ ನಿಂಬೆಹಣ್ಣಿನಿಂದ ಮಾಡ್ಬೇಕನ್ನುವ ಒಂದು ಪ್ರಕ್ರಿಯೆ ನಿಜವಾಗಿಯೂ ಇಲ್ಲ.
ಹ್ಮ್ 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 ಹೌದು, ಬೆಂಗಳೂರು ಬನಶಂಕರಮ್ಮ.
ಇದು ಹೆಚ್ಚಾಗಿ ಬೆಂಗಳೂರು ಕಡೆಗೆಲ್ಲ ಮಾಡ್ತಾ ಇರ್ತಾರೆ. ನಮಗ್ ಬರ್ತಕ್ಕಂಥವ್ರು ಬ ಆ ಜನಗಳು ಇಲ್ಲಿ ಬಂದವರೇ ಅವರೇ ಜಾಸ್ತಿ ಇಲ್ಲಿ ಮಾಡೋದು.
ಹ್ಮ್ ನಿಂಬೆಹಣ್ಣಿನ ದೀಪ ಅಂದ ತಕ್ಷಣ ಎದುರುಗಡೆ ಅದೇ ಕಾಣಿಸ್ತಾ ಇದೆ ಅಮ್ಮ.
ನಮ್ಮಲ್ಲಿ ನಿಜವಾಗಿಲ್ಲ. ಹಾ, ನಿಂಬೆಹಣ್ಣಿಂದ ಮಾಡ್ತಾರಲ್ಲ, ನಿಜವಾಗಿಯೂ ಅದರಲ್ಲಿ ಏನು ಯಾವುದೇ ರೀತಿಯಲ್ಲಿ ಇದು ಅದು ನಿಂಬೆಹಣ್ಣು ಅಂದ್ರೆ ಯಾವತ್ತು ಜಾಸ್ತಿ ಅದನ್ನ ಉಪಯೋಗ ಮಾಡತಕ್ಕಂಥವ್ರು ಈ ಉಚ್ಚಾಟನೆಗೆ ಅದನ್ನು ಹೆಚ್ಚು ಉಪಯೋಗ ಮಾಡ್ತಾರೆ.
ಹ್ಮ್ ಹ್ಮ್ ಹೌದು.
ಹೀಗಾಗಿ ನಿಂಬೆಹಣ್ಣು ನಾವು ಹೆಚ್ಚಲ್ಲಿ ದೇವಿಗೆ ಸಮರ್ಪಣೆ ಮಾಡೋದಿಲ್ಲ.
ಹ್ಮ್
ಭಕ್ತರ ಮನಸ್ಸನ್ನು ನೋಯಿಸಬಾರದು ಅನ್ನೋ ರೀತಿಯಲ್ಲಿ ಮಾತ್ರ ನಾವು ತಂದು ಅವರಿಗೆ ಪಾದಕ್ಕೆ ಮುಟ್ಟಿಸಿ ನಾವು ಸೈಡ್ ಇಟ್ಬಿಡ್ತೇವೆ.
ಹ್ಮ್ ಹ್ಮ್
ನಿಜವಾಗಿಯೂ ಹಾಕುವಂತಹದ್ದು ಏನು ಅಲ್ಲ ಆಹಾರ.
ಹ್ಮ್ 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 ಓಕೆ, ಇದು ಮತ್ತೊಂಥರ
ಶಾಸ್ತ್ರದಲ್ಲಿ ಎಲ್ಲೂ ಹೇಳಿಲ್ಲ, ಅದನ್ನ ಹೇಳಿಲ್ಲ. ಆದ್ರೂ ಅದನ್ನ.
ಹಾ, ಅವ್ರೊಂದು ಸಂಪ್ರದಾಯ, ಅವ್ರೇನು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ.
ನಂಬಿಕೆನಲ್ಲಿ ಇದೆ. ಆ. ಹ್ಮ್
ಆ ಭಗವತಿಗೆಲ್ಲ ಅರ್ಪಣೆ ಮಾಡ್ತಾರೆ. ನಮ್ಮಲ್ಲಿ ತೊಗೊಂಡ್ ಬಂದಿರ್ತಾರೆ, ಅವ್ರ ಮನಸ್ಸು ನೋಯಿಸಬಾರದು.
ಹ್ಮ್
ಭಕ್ತರು ಬಂದಿರತಕ್ಕಂಥವ್ರು ಯಾವತ್ತೂ ಅವ್ರು ಇಲ್ಲಿಂದ ಖುಷಿಯಿಂದ ಹೋಗ್ಬೇಕನ್ನೋ ಮನೋಭಾವನೆಯಿಂದ ಆ ಭಗವತಿ ಪಾದಕ್ಕೆ ನಾವು ಸಮರ್ಪಣೆ ಮಾಡಿ ಸೈಡ್ ನಾವು ಅಲ್ಲಿ ಇಟ್ಬಿಡ್ತೇವೆ.
ಹ್ಮ್ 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 ಹ್ಮ್
ಸುಮಾರು ವರ್ಷದಿಂದ ಬಹಳ ಜನ ಈ ನಿಂಬೆಹಣ್ಣಿನ ಬಗ್ಗೆ ನಮ್ಮನ್ನು ಕೇಳ್ತಾನೆ ಇರ್ತಾರೆ.
ಹ್ಮ್
ಅವ್ರಿಗೆ ಈ ವಿಷಯಗಳನ್ನು ಹೇಳ್ತೀವಿ. ಆದ್ರೂ ಒಮ್ಮೊಮ್ಮೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಹಾಕ್ತೀವಿ, ಕೊಡ್ತೀವಿ, ಕೊಡ್ತಾರೆ.
ಹ್ಮ್ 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 ಓಕೆ.
ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಭಕ್ತರು ನಾವು ಮನಸ್ಸು ನೋಯಿಸಬಾರದು ಅನ್ನೋ ರೀತಿಯಲ್ಲಿ ಮಾಡ್ತೇವೆ.
ನಿಮ್ಮ ಪ್ರತಿ ಮಾತಲ್ಲೂ ಆ ಭಕ್ತರ ಮೇಲೆ ನಿಮ್ಮ ಕಾಳಜಿ ಎಷ್ಟು ಇದೆ ಅಂತಂದ್ರೆ, ಅಷ್ಟು ದೂರದಿಂದ ಬಂದಿರ್ತಾರೆ, ಅಷ್ಟು ಭಕ್ತಿಯಿಂದ ಬಂದಿರ್ತಾರೆ, ಆ ಅವರ ಮನಸ್ಸಿಗೆ ನೋಯಿಸ್ಬಾರ್ದು.
ಹೌದು ರೀ, ಹೌದು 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 ಹೌದು, ಖಂಡಿತ ಹೌದು.
ಮತ್ತೆ ಇಡೀ ದೇವಸ್ಥಾನ ನಮಗೂ ಅದೇ ತರ ಫೀಲ್ ಕೊಡ್ತು. ಆ ನೋಡ್ತಾ ಇದ್ದಾಗ ಪ್ರತಿಯೊಬ್ರು ನಮ್ಮ ಜೊತೆ ಮಾತಾಡೋದಾಗ್ಲಿ, ಅಥವಾ ಕೆಲವೊಂದ್ ಕಡೆ ಇರುತ್ತೆ ಎದ್ದು ಎದ್ದು ತಳ್ಳು ಬಿಸಾಕೋದು ಈ ತರದೆಲ್ಲ ಇರುತ್ತೆ. ಬಟ್ ಇಲ್ಲಿ ಎಷ್ಟು ಸೌಮ್ಯವಾಗಿ ಹೇಳ್ತಾ ಇದ್ರು.
ನೀಟಾಗಿ ಮಾಡ್ತಾರೆ, ಖಂಡಿತ ಹೌದು.
ಆ,
ನಮ್ಮಲ್ಲಿ ಅರ್ಚಕರಲ್ಲಿ ಒಂದು ನಾನು ಮೆಚ್ ನಾನು ಹೋಳಿಕೆ ಅಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಂದಿರತಕ್ಕಂಥ ಯಾವುದೇ ಭಕ್ತ ಇರಲಿ, ಅವನ ಮನಸ್ಸಿನಲ್ಲಿ ಏನಿರುತ್ತದೆ, ಅವ್ರು ಏನು ಹೇಳ್ತಾರೆ ಅದನ್ನು ಪೂರೈಸಿ ಕಳಿಸ್ತಕ್ಕಂಥದ್ದು ಅರ್ಚಕನ ಒಂದು ಕರ್ತವ್ಯ. ಯಾಕಂದ್ರೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ದೇವಿ ಆದ್ರೆ ನಮ್ಮ ಅರ್ಚಕ ಬಾಂಧವರಿಗೆ ಎರಡು ದೇವಿ.
ಹ್ಮ್
ಹೇಗೆ ಎರಡು ಅಂತ ಕೇಳ್ಬೋದು. ದೇವಸ್ಥಾನದಲ್ಲಿರ್ತಕ್ಕಂಥ ಭಗವತಿನೂ ಹೌದು, ಬರ್ತಕ್ಕಂಥ ಏನು ಒಂದು ಹೆಣ್ಣು ಮಗು ಇರ್ತದೆ, ಆ ಭಕ್ತ ದೇವತೆಯ ಸಮಾನವಾಗಿ ಅವರಲ್ಲಿ ನಮ್ಮನ್ನು ಕಾಣಿಸ್ತಾರೆ.
ಹ್ಮ್ ಭಕ್ತರು.
ನಾವು ಅದೇ ರೀತಿಯಲ್ಲಿ ಅವರನ್ನು ಪೂಜ್ಯ ಭಾವನೆಯಿಂದ ನೋಡಿ ಅವ್ರಿಗೆ ಏನು ಹೇಳ್ತಾರೆ ಅದನ್ನು ಮಾಡಿಸಿ ಕಳಿಸ್ತಕ್ಕಂಥದ್ದು ಒಂದು ನಾವು ಅರ್ಚಕ ಬಾಂಧವರೆಲ್ಲ ಸೇರಿ ನಾವು ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೇ ರೀತಿಯಲ್ಲಿ ಏನೇ ನಡೆದು ಬರ್ತಾರೆ ಅಂತ ನೀವೇನು ಹೇಳಿದ್ರಿ, ಆ ನಡೆದು ಬರ್ತಕ್ಕಂಥ ಜನರಿಗೆ ಒಂದು ಊಟದ ವ್ಯವಸ್ಥೆ ಇರಲಿ ಅನ್ನೋ ಮನೋಭಾವನೆಯಿಂದ ಲಕ್ಷೋಪಲಕ್ಷ ಜನಗಳೆಲ್ಲ ಬರ್ತಾರೆ ನಮ್ಮ ನಡೆದಿಲ್ಲಿ ಆ ಪ್ರತಿ ಪೌರ್ಣಿಮೆಗೆ.
ಹ್ಮ್ ಹ್ಮ್
ಹೀಗಾಗಿ ಅವ್ರಿಗೋಸ್ಕರವೇ ಬೆಳಗ್ಗೆ ಹತ್ತುವರೆಯಿಂದ ನಾವು ಪ್ರತಿನಿತ್ಯನೂ ಇದೆ.
ಹ್ಮ್ ಹ್ಮ್
ಆ ಹುಣ್ಣಿಮೆ ದಿವಸ ಮಾತ್ರ ಹತ್ತುವರೆಗೆ ನಾವು ಇಲ್ಲಿ ಅವರಿಗೆ ಊಟವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಯಾಕಂದ್ರೆ ನಡೆದು ಬರ್ತಾರೆ, ಪುನಃ ನಡೆದು ಹೋಗ್ತಾರೆ ಅವರು.
ಹ್ಮ್ ಹ್ಮ್ ದಣಿವಾಗಿರುತ್ತೆ. ಹ್ಮ್ ಹ್ಮ್
ಹಿಂಗಾಗಿ ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಅವ್ರಿಗೆಲ್ಲ ಊಟ ಊಟಕ್ಕಾಗಿನೇ ಆ ಪೌರ್ಣಿಮೆ ದಿವಸ ನಾವು ಅವ್ರಿಗೊಂದು ವ್ಯವಸ್ಥೆ ಮಾಡಿ ಕೊಟ್ಟು ಕಳಿಸ್ತೇವೆ.
ಹ್ಮ್
ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆವರೆಗೂ ಆಗುತ್ತದೆ. ಬೆಳಗ್ಗೆ ಹತ್ತುವರೆಗೆ ಶುರುವಾಗಿ ಸುಮಾರು ನಾಲ್ಕರಿಂದ ಐದು ಗಂಟೆ ತನಕ ಆಗ್ತದೆ.
ಹ್ಮ್ ಹ್ಮ್
ಈ ಪೌರ್ಣಿಮೆಯಲ್ಲಿ ಮಾತ್ರ ನಾವು ಶಿರಾಪ್ರಸಾದವನ್ನು ಕೊಡ್ತಿದ್ವು.
ಹ್ಮ್
ಆದರೆ ಈ ಸಲ ಒಂದು ಲಾಡು ವ್ಯವಸ್ಥೆ ಮಾಡಿ ಕೊಡತಕ್ಕಂಥದ್ದನ್ನು ವಿಶೇಷವಾಗಿ ಈ ವರ್ಷ ನಾವೆಲ್ಲ ನೋಡಬಹುದು.
ಹ್ಮ್ ಹ್ಮ್ ಅದ್ಭುತವಾದ ಅದ್ಭುತವಾದ. ನನಗೆ ಇದನ್ ಕೊಡು ಅದನ್ ಕೊಡು ಅಂತ ಕೇಳೋದೇ ಬೇಡ, ಅಮ್ಮನ್ ಗೊತ್ತು ನಮ್ಗೆ ಏನ್ ಕೊಡ್ಬೇಕು ಅಂತ, ನಾವು ಯಾವ್ದಕ್ ಯಾವ್ದಕ್ಕೆ ಅರ್ಹರು ಅಂತ ಕೂಡ ಅಮ್ಮನಿಗೆ ಗೊತ್ತು.
ಗೊತ್ತಿರ್ತದೆ, ಗೊತ್ತಿದೆ, ಖಂಡಿತ ಹೌದು, ಖಂಡಿತ ಹೌದು, ಖಂಡಿತ ಹೌದು.
ಸೊ ಅದನ್ನ ಕೊಟ್ಟೆ ಕೊಡ್ತಾಳೆ, ದಯಪಾಲಿಸ್ತಾಳೆ ಅನ್ನೋ ನಂಬಿಕೆಯಲ್ಲಿ ಬಂದ್ವಿ. ಅದೇ ನಂಬಿಕೆಯಲ್ಲಿ ನಮ್ಗೆ ನೀವು ಸಿಕ್ಕಿದ್ದು, ಇಷ್ಟು ಸೊಗಸಾಗಿ ನಿಮ್ಮ ಹತ್ರ ಮಾತನಾಡೋದಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿದ್ದು. ಆ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ. ಅಮ್ಮನ್ ಪ್ರತಿರೂಪ ನಮ್ಗೆ ನೀವು ತಂದೆ ಸಮಾನರು. ದಯವಿಟ್ಟು ಆಶೀರ್ವಾದ ನೀಡ್ಬೇಕು.
Banashankari Shakambari, Banashankari Shakambari.